ಜನ ಕರೆದಾಗ ಹೋರಿ, ಇಲ್ಲಾಂದ್ರೆ ಅವ್ರಿಗೆ ಗೌರವ ಇಲ್ಲ, ಇದು ಗೌರವ ನೀವು ಕಳ್ಕೊತೀರಿ. ಇಬ್ರು ಕೂಡಿ ಗೌರವ ಇದ್ದವ್ರು ಕರೆದಾಕರ ಹೋಗಿ ಮಾಡ್ರಿ, ಯಾರು ಬೇಡತ್ತಾರ ನಿಮ್ಗೆ? ಈಗ ನಿನ್ನ ನೋಡ್ರಿ, ನಿನ್ನೆಯಿಂದ ಫೋನ್ ಮಾಡಕತ್ತಾರ ನನಗೆ, ಈಗ ಬೆಳಿಗ್ಗೆನೂ ಫೋನ್ ಮಾಡ್ಯಾರ ಸುಮಾರು ಜನ ಲೀಡ್ರುಗಳು ಇವರು, ಅದು ಕಾಂಗ್ರೆಸ್ ಲೀಡ್ರುಗಳು. ಏನ್ರಿ ನಿಮ್ಗೆ ಹೇಳಕ್ಕೆ ಬರುವುದಿಲ್ಲ, ಇವ ನಮ್ಮ ಊರವಲ್ಲ, ಎಲ್ಲಿಯವಲ್ಲ, ಅವನು ಎಲ್ಲೋ ತಾಂಡ್ಯದಾಗ ಬಂದು ಇಲ್ಲಿ ರಾಜಕಾರಣ ಏನು ಮಾಡ್ತಾನ್ರಿ? ಸ್ಪಷ್ಟಾಗಿ ಹೇಳ್ತಾರಪ್ಪ ಅವ್ರು. ನಡಿ ನಡ್ರಿ ನಡ್ರಿ,
ಸರ್, ಅದನ್ನೇ ಒಂದು ಕುಂಡ್ರಿಸಿ ಹೇಳ್ಬಿಡ್ರಿ.
ಏ ಬೇಡ ಮರ ನಡಿ, ಏನು ಮತ್ತೆ ಕರಿತೇವೆ ನಡ್ರಿ ನಾವು.
ಕರಿತೀವಿ ಒಂದಿನ ಪ್ರೆಸ್ ಮೀಟೇ ಕರಿತೀವಿ ಅಂತ ತಲೆ ಕೆಡಿಸ್ಕೊ.
ಇನ್ನ ಈಗ ಇಟ್ಟಕ್ಕೆ ಮುಗಿಯಂಗೆ ಹೊತ್ತು ಹೊತ್ತು ಮುಣಗೋದಿಲ್ಲ, ಇನ್ನ ಭಾಳ ದೂರ ಅದ.
ಏನು ಮೊನ್ನ ದಿನ ಕರಿತೀವಿ ಏನು ತಲೆ ಕೆಡಿಸ್.
ಈಗ ಕರಿತೇವಲ್ಲ, ಕರಿತೇವೆ, ಯಾರ್ಯಾರ್ದು ಏನೇನು ಹೇಳ್ಬೇಕು ಹೇಳ್ತೇವೆ, ಉದ್ದಾಗಿ ಹೇಳ್ತೀವಿ ಬೇಕಾರೆ ಒಂದು ಮಾರ ಯಾರ್ಯಾರ್ದು ಏನದ ಒಂದು ಮಾರ ಹೇಳ್ತೀವಿ.
ಡೈಲಿ ಒಂದೊಂದು ಪ್ರೆಸ್ ಮೀಟ್ ಮಾಡ್ತೀವಿ, ಏನೋ ತಲೆ ಕೆಡಿಸ್ಕೊ, ನಾ ಕರಿತೀವಿ.
ಆದರೆ ಈಗ ಬೇಡ, ಈಗ ಹೋರಿ, ಈಗ ಮುಗ್ದದಲ್ಲ, ಮತ್ತೆ ಹೇಳ ನಡಿ ಮರೆ, ನಿಮ್ಮನ್ನೇನು ಬಿಟ್ಟು ಹೋಗ್ತೇವೆ ನಡ್ರಿ, ನೀವೇ ಹೋಗ್ತೀರಿ ಒಳಗೊಮ್ಮೆ. ಯಾವ್ದೇ ದರಿದ್ರ ಕರೆನ ಹೋಗಿ ಬೆನ್ನ ಹತ್ತಿ ಹೋಗ್ಬಿಡ್ತೀರ. ಚಲೋ ಮಂದಿ ಕರೆದಾಗ ಹೋರಿ, ಗೌರವ ಇರ್ತದೆ ನಿಮ್ಗೆ. ನೀವು ಹೋಗಿ ದರಿದ್ರಗಳು ಇಂಥವಕ್ಕೆ ರೊಕ್ಕ ಕಟ್ಕೊಟ್ರು ಕರ್ಕೊಂಬರ್ತಾರಪ್ಪ ಅವ್ರು. ಅಲ್ಲಿ ಅವರೆಲ್ಲರೂ ಹೇಳ್ತಾರೆ ಲಮಣ್ಣವರು, ನಮ್ಮ ಹುಡುಗರು ಹೋಗಿದ್ರಿ ನಮ್ಮ ತಾಂಡ್ಯದ್ದು, ಯಾಕೆ ಹೋದ್ರಿ ಅಂತ ಕೇಳೋಣ, ನಮ್ಗೆ ಒಂದೂವರೆ ಸಾವಿರ ರೂಪಾಯಿ ಕೊಟ್ರಿ ನಾವು ಹೋಗಿದ್ದೇವೆ ಅಂತ ಅವ್ರು ಹೇಳ್ತವ್ರು ಆ ಹುಡುಗರು. ಆ ಹೆಣ್ಮಕ್ಳಿಗೆ ನೀವು ಯಾಕೆ ಹೋಗಿದ್ರಿ ಅಂತ ಅವ್ರ ಭಾಷೆದಾಗ ಕೇಳಿದ್ರೆ ನನಗೆ ಒಂದು ಸಾವಿರ ರೂಪಾಯಿ ಕೊಟ್ಟರು ಅದಕ್ಕೆ ಹೋಗಿನಿ ಅಂತ ಆ ಹೆಣ್ಮಗಳು ಹೇಳ್ತಾವೆ. ನಮಗೆ ಕೇಳ್ತಾರೆ ಅವ್ರು, ನೀವು ಹೇಳಂಗಿಲ್ಲ ಯಾಕ್ರಿ ಇದನ್ನೆಲ್ಲ. ಈಗ ಹೋರೀಗ ಮತ್ತೆ ಹೇಳಾರ್ರಿ ಅಣ್ಣಾರ, ನಾ ಕರಿತೀನಿ ಹೋರಿ ನೀವು.
ಏ ವಿಜು
ಏ
ಏ ನಾ ಕರಿತೀನಿ,
ಕರೀನ
ಬೇಡಪ್ಪ ಈಗ ಬೇಡ,
ನಾ ಕರಿತೀನಿ, ತಲೆ ಕೆಡಿಸ್ಕೊ.
ಸರ, ಒಂದು ಎರಡು ದಿವಸ ಕರೆದ್ಬಿಡಿ ಸರ್.
ಕರಿತೀನಪ್ಪ ಕರಿತೀನಿ ಬರ, ನಾ ನಾ ಎಲ್ಲಿ ಹೋಗೋದಿಲ್ಲ, ಕರಿತೀನಿ ಐತಿಲ್ಲ.
ಕರಿತೇವೆ ಕರಿತೇವೆ, ಏ ಕರಿತೇವೆ. ಅವರು ಡೈಲಿ ಪ್ರ ಇಲ್ಲೇ ಬಂದು ಹೋಗ್ತಾರೆ, ಬಂದು ಬಂದು ಹೋಗ್ತಾರೆ.
ನಿಮ್ಗೆ ಎಷ್ಟು ಹೊಟ್ಟೆ ತುಂಬಟ್ಟು ಹೇಳ್ಬೇಕು ಎಲ್ಲನೂ ಹೇಳ್ತೀನಿ ಆಯ್ತಿಲ್ಲ, ಏನು ವರಿ ಮಾಡಬೇಡ್ರಿ.
ಎಸ್ Yes sir.